ಲೈಟಿನ ಸರ ಹಾಕಿದೆ, ಎಣ್ಣೆ ತಂದಿಟ್ಟೆ, ಚಿಕನ್ ಇಷ್ಟು ಸಾಕು ಅನ್ಕಂತಾನಿ. ನಮ್ಮ ಅಣ್ಣ ಬರ್ತಡಿ ಕೇಳ, ನೀನೋ ಸ್ವಲ್ಪ ಏನಾರು ಮಾಡು ಅಂದ್ರೆ ಮಾಡಿದ್ರಾತ್. ಅಣ್ಣ, ಇಷ್ಟು ಡೆಕೋರೇಷನ್ ಸಾಕ, ಇನ್ನೂ ಸ್ವಲ್ಪ ಏನಾರು ಮಾಡ್ಬೇಕಾ? ಏ ಅಲ್ಲಲ್ಲಿ ಇಷ್ಟಕ್ಕೊಂದೆಲ್ಲ ಮಾಡೋ ಅವಶ್ಯನ ಇದ್ದಿಲ್ಲ. ಇದು ಹಳ್ಳಿ ಊರು, ಈ ನಮ್ನಿ ಮಾಡಿದ್ರೆ ಹೆಂಗೆ? ಸಾಕಾಗಿತ್ತಪ್ಪ. ಇವ ಇಟ್ಟಿದ್ವಲ್ಲ, ಇವು ಎಣ್ಣೆ, ಇವು ಚಿಕನ್ ಅದು ಇಟ್ಟವೆಲ್ಲ ಇಷ್ಟ ಸಾಕಾಗಿತ್ತು. ಸುಮ್ಮನೆ ಇವನ್ನೆಲ್ಲ ಹಾಕಿದ್ ನೋಡು. ಈಗ ಅವು ಜನ ಯಾರು ಬಂದ್ರಂದ್ರೆ ಏನಾರ ಅಂದು ಹೋಕಾರ ಬಿಡ್ಲಿ.
ಏ ಸಾಕ್ ಸುಮ್ನಿರಿ, ಮಾಡಿರೋದ ಇಷ್ಟಕ್ಕೊಂದು ಖರ್ಚು ಮಾಡ್ಯಾರಿ, ಮತ್ ಮೇಲೆ ಇನ್ನೂ ಡೆಕೋರೇಷನ್ ಮಾಡ್ತಾರಂತ. ಎದಕ್ಕ? ಅದಕ್ಕೇನು ಗೊತ್ತಾಕತ್ತೇನು ಸತ್ತದ ಹೆಣಕ್ಕ ಯಾರು ಏನ್ ಮಾಡ್ಯಾರ, ಎಷ್ಟು ಡೆಕೋರೇಷನ್ ಮಾಡ್ಯಾರ ಅನ್ನೋದು? ಹೋಗ್ಲಿ ಸುಮ್ನಿರಿ, ಸುಮ್ಮನೆ ರೊಕ್ಕ ದಂಡ. ಹೂನ ಅಕ್ಕ, ನಾನು ಅದ್ನ ಅಂತ ನೋಡು, ಈ ನಮ್ನಿ ಡೆಕೋರೇಷನ್ ಮಾಡೋದು ಏನಿತ್ತು ಸತ್ ಮುದುಕೋಗ? ಅಲ್ಲಿ ಆ ನಮ್ನಿ ಜನ ಕುಡಿಯೋದು ತಿನ್ನೋದು ಏನಾಡು ಚೆಲ್ಲಾಕತ್ತಾರವ. ಸುಮ್ಮನೆ ರೊಕ್ಕ ದಂಡ ನೋಡು. ಇವತ್ ಇದ್ದಾಗ ಒಂದ್ ನಮ್ನಿ ಕಾಡ್ತಿ, ಈ ಸತ್ ಮ್ಯಾಗ ಒಂದ್ ನಮ್ನಿ ಕಾಡಕತೈತ್ ನೋಡು.
ಸಮಾಧಾನ ಸಮಾಧಾನ, ನಾನೇನು ನಮ್ಮಪ್ಪ ಸತ್ತಾಗ ಅಷ್ಟ ಮಾಡಕತ್ತಿಲ್ಲ, ನಾಳೆ ನಿಮ್ಮ ಅಪ್ಪ ಸತ್ತಾಗನ ಹಿಂಗ ಮಾಡ್ತಾನಂತ. ನೀವೇನು ಬೇಜಾರಾಗಕ್ಕೆ ಹೋಗ್ಬೇಡ್ರಿ, ಸುಮ್ಮ ನಿಂತ್ಕರ್ರಿ ಬಾಯಿ ಮುಚ್ಕೊಂದು. ಅಲ್ಲಲೇ, ನಮ್ಮಪ್ಪ ಸತ್ತಾಗ ನಾವ ಖರ್ಚು ಮಾಡ್ಬೇಕು, ನಾಳೆ ಅವ್ರ ಅಪ್ಪಗಳು ಸತ್ತಾಗ ನಾವ ಖರ್ಚು ಮಾಡ್ಬೇಕೇನ? ಎಲ್ಲ ನಮ್ಮ ತಲೆ ಮೇಲೆ ಬೀಳ್ತದಲ್ಲೇ. ನೀನು ಯಾಕೆ ಈಗ ಹ್ಞೂ ಅನ್ನಕ್ಕೆ ಹೋಗಿದ್ದಿ? ಏ ಹೋಗ್ಲಿ ಬಿಡ ಮರೆ, ಮೊದ್ಲು ಸತ್ತರ ಸಾಯ್ಲಿ ಅವ್ರ ಅಪ್ಪಗಳು. ನಮಗಂತೂ ತಲೆ ಕೆಟ್ಟು ಹೋಗೈತಿ. ಮೂರು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ಬಂದು ನಮಗಿಂತ ಜಾಸ್ತಿ ಅವ್ರ ಅಪ್ಪಗಳು ತಿಂದು ತೆಗಿ ಹೊಕ್ಕವ್ ನೋಡ ಇಲ್ಲಿ. ಅದಕ್ಕೆ ಸತ್ರ ಸಾಯವಲ್ವಕ್ಕ ಒಂದಿಟ್ಟು ಖರ್ಚು ಮಾಡಿ ಕೈ ತೊಗೊಂಬಿಟ್ರಾಕತಿ. ಹ್ಞೂ ಹೌದು ನೋಡ್ಲಿ, ನೀನು ಭಾಳ ಹುಷಾರದಿಯಾ. ಹಾಂ ಹೌದು ಬಿಡು, ವಾರದಾಗ 3 ಸಲ ಖರ್ಚು ಮಾಡೋಕ್ಕಿಂತ ಸತ್ತಾಗ ಒಂದೇ ಸಲಕ್ಕೆ ಖರ್ಚು ಮಾಡಿ ಕೈ ತೊಕ್ಕಂದು ಸಾಕು ಅಂದ್ಬಿಡ್ಬೇಕು ಇವ್ರಿಗೆ. ಇಲ್ಲಾಂದ್ರೆ ಇವ್ರ ಅಪ್ಪಗಳು ನಮಗಿಂತ ಜಾಸ್ತಿನ ತಿಂದು ತೇಗ್ತಾವು ಹಾಳಾದು. ಏನು ಮಗಳು ಕೊಟ್ಟವಿ ಅಂದ್ಬಿಟ್ರೆ ಏನು ಅವ್ರದ ಮನೆ ಆಗ್ಬಿಟ್ಟತೇನ ಬಿಡು, ನಾವ ಹೊರಗ್ಲರಾಗ್ಯಾವೆ, ಅವರ ಮನೆಯನ್ನಾರಾಗ್ಯಾರ.
ಏನ ಅಣ್ಣ ತಮ್ಮ ಬಾಳ ಪ್ರೀತಿಲಿ ಮಾತಾಡಕತ್ತೀರಿ ಗುಟ್ಟು ಗುಟ್ಟಾಗಿ, ಏನ್ ನಮಗೆ ಹೇಳಲಾರ್ದಂತ ಅದಕ್ಕೇನದು? ನಮಗೂ ಒಂಚೂರು ಹೇಳ್ರಿ, ಕೇಳ್ತೇವಿ. ನೀವ್ ಅಂದ್ಬಿಟ್ರಲ್ಲ ಹಂಗ, ನೀವ್ ಅನ್ನತ್ತಿಗೆ ನಮ್ಮ ಅಪ್ಪ ಉಳ್ಸತ್ ಬಿಡ್ತಾರ, ಹೋಗಿ ಖರ್ಚು ಮಾಡಿ ಬಂದ್ಬಿಡ್ರಿ. ಹಂಗೆಲ್ಲ ಏನ್ ಆಗಂಗಿಲ್ಲ. ನಮ್ಮ ಅಣ್ಣ ತಮ್ಮಗಳನ್ನ ಬಾಳ ಬಿಗಿ ಇಟ್ಟೇವ್ ನಾವು, ಅವ್ರ ಹೆಂಡ್ರನ್ನ ಹಂಗ ಅಷ್ಟ ಬಿಗಿಯಾಗ ಇಟ್ಕೊಂಡವಿ. ಚಂದಾಗೆ ಜೋಪಾನ ಮಾಡ್ಬೇಕ ನಮ್ಮಪ್ಪ ನಮ್ಮ ಅವ್ವನವ್ರು. ಏನ ನೀವಮ್ಮಂಗೆಲ್ಲ ನಡೆಯಂಗಿಲ್ಲ ನಮ್ಮ ಮನ್ಯಾಗ.
ಅದೇನ ಕರೆ ಬಿಡು, ಪಾಪಿ ಚಿರಾಯು ಅಂತ. ನಿಮ್ಮ ಅಪ್ಪಗೆ ಎಲ್ಲಿ ಇಷ್ಟು ಗಡ ಸಾವು ಬರ್ತೈತಿ? ನಾನು ಹಂಗೆ ಅನ್ಕಂಡೆ, ನಿಮ್ಮ ಅಪ್ಪಗಳು ಸತ್ತಾಗ ಮಾಡಿದ್ರ ಆತ್ ಬಿಡ ನಮ್ಮ ತಮ್ಮ ಅಂದಂಗ ಅಂತಂದು. ಅವ ಎಲ್ಲಿ ಇಷ್ಟು ಗಡ ಸಾಯ್ತಾನ? ಎಲ್ಲಾರನ್ನ ನೀಗ್ಲು ಬಿಡೋದ, ಆಮೇಲೆ ಬಿಡ ಹೋಗೋದ ಅವನು.
ಲಲಿತಕ್ಕ, ಉಪ್ಪಿಟ್ಟಿಗೆ ಉಪ್ಪು ಕಮ್ಮಿ ಆಗಿದ್ದಿಲ್ಲ? ನನಗೇನೋ ಉಪ್ಪು ಕಮ್ಮಿ ಅನಿಸ್ತವ. ಏ ಒಂದ್ ಸ್ವಲ್ಪ ಚಲೋ ತಂಗಿ ಮಾಡ್ಬೇಕು, ಬಂದರ್ ಹೋದರ್ ತಿಂತಾರ. ಲೇ ಸುಮ್ಮಿ ಬಾಯಿ ಮುಚ್ಕೊಂಡ್ ಬಾ. ಸತ್ ಮನ್ಯಾಗ ಮತ್ತ ಹಂಗಾಗೈತಿ ಹಿಂಗಾಗೈತಿ ಅನ್ನೋದೇನು, ಸುಮ್ ಕೊಟ್ಟಾರ ತಿಂದ್ ಬಂದ್ರಾತ್. ಅವು ಮಂಡಕ್ಕಿದ್ವಲ್ಲ ಬೆಳ್ಳುಳ್ಳಿ ಮಂಡಕ್ಕಿ, ಅವ್ನ ಹಾಕ್ಯಬೇಕಲ್ಲ ಅದ್ರ ಮ್ಯಾಗ ಉಪ್ಪಿಟ್ಟಿನ ಮ್ಯಾಗ ಬೇಷಕ್ಕದು. ನಾನು ಹಂಗ ಹಾಕ್ಯಂಡ್ ತಿನ್ನವ. ನೋಡವ, ಇಬ್ರು ಉಪ್ಪಿಟ್ಟು ಮಂಡಕ್ಕಿ ತಿಂದ ಬಂದಿರಿ. ನಾನು ಒಂಚೂರು ಕಾಲ್ ಮಾಡೋದ್ ಬಂದ್ರಾತ ಅಂತ ಹಿತ್ಲ ಕಡೆ ಹೋಗೇನಿ, ಅದು ಏಟ್ ಗಡ ತಿಂದಿರಿ ನೀವು, ನನ್ ಬಿಟ್ಟ ತಿಂದಿರಿ ನೋಡು.
ಏ ಲಲಿತಕ್ಕ, ಉಪ್ಪಿಟ್ಟಿನ ಮನಿ ಹಾಳಾತು, ಆಮೇಲೆ ತಿನ್ನುವಂತಂತ ಎಲ್ಲಿ ಹೋಗೋದಲ್ಲ ಅದು. ಬಾರ ಅಯ್ಯವ್ವ, ಇಲ್ಲೊಂಚೂರು ಗಡ ಮುಂದಕ್ಕೆ ಬಾ ಇಲ್ಲಿ. ಯಾಕಲೆ ಎಷ್ಟು ಅವಸರ ಮಾಡ್ತಿ? ಅಜ್ಜೇನ್ರ ಎದ್ಗಿದ್ನ ಏನ್ ಮತ್ ಮ್ಯಾಗ? ಏ ಲಲಿತಕ್ಕ, ಎಲ್ಲ ಹೊತ್ನ್ಯಾಗ ನಕಲಿ ಮಾಡ್ತೀಯಲ್ಲ, ಒಂಚೂರು ಮುಂದಕ್ಕೆ ಬಾ ಇಲ್ಲಿ, ಬಂದ್ ನೋಡು. ನಿನಗೇನ ಚಾ ಉಪ್ಪಿಟ್ಟು ಅಷ್ಟ ಕಾಣಕತ್ತೈತೆ ನಿನ್ ಕಣ್ಣಾಗ? ಒಂದಿಟ್ಟು ಮುಂದಕ್ಕೆ ಬಾ. ಸುಮ್ಮಿ, ಇದೇನ್ ಸತ್ತದ ಮನಿ ಏನ್ ಹಬ್ಬ ಮಾಡಕತ್ತಾರಲ್ಲ ಇವ್ರು? ನಾವ್ ಏನೋ ಒಂದ್ 5 ನಿಮಿಷ ಆ ಕಡೆ ಹೋಗಂದ ನೋಡ, ಅಷ್ಟ್ರಾಗ ಇಟಕೊಂಡ ಮಾಡಿ ಅಂತಾರ ಇವ್ರು. ಅಯ್ಯೋ ಶಿವನಾಟ, ಇವಕ್ಕೇನ್ ಬಂದೈತಿ ಇವಕ್ಕ? ಇವಕ್ ಹೆಣ ಎತ್ಲಿ. ಅಲ್ಲಲ್ಲ ಬಡೆಗುಡ್ರೆ, ಗೊತ್ತಾಗಲ್ಲ ನಿಮ್ಗ ಎಲ್ಲಿ ಏನ್ ಮಾಡ್ಬೇಕನ್ನೋದು? ಹಾ, ಬೇಕಾದಂಗಲ್ಲಿ ದೊಡ್ಡ ಮನೆ ಐತಿ, ಅಲ್ಲಿ ಕುಂದ್ರಸದ್ ಬಿಟ್ಟಿರಿ. ಪಾಪ ಅಜ್ಜಂದ್ ಇದೊಂದ್ ಹಳೆ ಮನೆ ಐತಿ, ಇಲ್ಲಿ ತಂದ್ ಕುಂದ್ರಿಸಿ ಮತ್ತೆ ಇಷ್ಟೆಲ್ಲ ಅಲಂಕಾರ ಮಾಡಿರಿ. ಯಾರ ಮಂದಿ ಹೆಟಕಲ್ಲ ನಿಮಗೆ ತಿನ್ನೋಡ್ ಸಗಣಿನ ಬಾಯಾಗ. ಆದ್ರ ಲೈಟಿನ ಸರ ಚಂದ ಐತ್ ಬಿಡ ಲಲಿತಕ್ಕ, ಇರುವಂತಕ್ ಬಿಡು, ಏನಾತ? ಅಯ್ಯ ಸುಮ್ನಿರ್ಲೇ ಸುಮ್ಮನೆ ನೀನ. ಆ ಈ ಚಂದ ತಗೊಂಡ್ ಏನ್ ಮಾಡ್ಬೇಕು? ಅಷ್ಟ್ ದೊಡ್ಡ ಅರಮನೆ ಅಂತ ಮನೆ ಇಟ್ಕೊಂಡವು ನೋಡಿದ್ರೆ ತಂದ್ ಇಲ್ಲಿ ಕುಂದ್ರಿಸವು. ಪಾಪ ಅಲ್ಲಿ ಮನೆ ಹೊಲಸಾದ್ರ ಸ್ವಚ್ಛ ಮಾಡಕ್ ಬೇಕಲ್ಲ ಇವರಿಗೆ ಜನ, ಅದಕ್ ತಂದ್ ಇಲ್ಲಿ ಒಕಾಟ ಅಲ್ಲಿ ಆರಾಮ್ ಮೈ ತಕೊಂಡ್ ಒಳಗ್ ಹೋಗಾರ ಇವ್ರು. ಇಲ್ಲಿ ಕೇಳ್ರಲ್ಲ ಬಡಗುಡ್ರೆ, ಕೇಳಿಲ್ಲಿ, ಅಜ್ಜಂದು ಸ್ವಂತದ ಮನೆ ಐತಿ ಅಂತಂದ್ರ ತಂದ್ ಇಲ್ಲಿ ಕುಂದ್ರಿಸಿರಿ. ಏನ ನಿಮ್ಮ ಅಜ್ಜ ಅಮ್ಮ ಮಾಡಿರೋ ಆಸ್ತಿ ನೀವು ಅಲ್ಲಿರೋದು ಈಗ ಅರಮನೆ ಅಂತ ಮನೆ ಇರೋದು. ನಾಳೆ ನಿಮ್ಮ ಮಕ್ಕಳು ತಗೊಂಡ್ ಹೋಗಿ ತಿಪ್ಪೆ ಕುಂದ್ರಸ್ತಾರ ನಿಮ್ಮನ್ನ, ನೋಡುವಂತ್ರಿ. ನೀವರ ಏನ್ ಕಡದ್ ಗುಡ್ಡೆ ಹಾಕಿ ಆಸ್ತಿ ಮಾಡಿರಿ ಅನ್ನಂಗಿಲ್ಲ, ಏನಿಲ್ಲ. ಏನ್ ಕಣ್ಣಿಗೆ ಮೂಗ್ಗೆ ಏನ್ ಬಾಳ ದೂರ ಇಲ್ಲ. ಇವತ್ ನೀವು ಮಾಡಿರಿ, ನಾಳೆ ಅದನ್ನ ನೋಡ್ಕೊಂಡ್ ನಿಮ್ ಮಕ್ಳು ಮಾಡ್ತಾವ. ನೀವು ಮಾಡೋದ್ ನೋಡಿದ್ರ ಮಂದಿ ಚೀತು ಅಂದ್ ಕೊಳ್ಳ ಚಿಪ್ ಕಟ್ತಾರ ನಿಮಗ. ಅಷ್ಟಕ್ಕೂ ಇವನ್ನೆಲ್ಲ ತಂದಿಟ್ಟಿರಲ್ಲ, ಯಾರು ಹೇಳ್ದಾರ ನಿಮ್ಗೆ? ಹಾ, ಹೆಣದ ಮುಂದೆ ಇಂಥವೆಲ್ಲ ಇಡ್ತಾರಂತಂದು. ಏ ಹಣ್ಣು ಕಾಯಿ ಹೂವ ಮಾಲಿ ಉದ್ದಿನ ಕಡ್ಡಿ, ಇವತ್ತಿ ಗಟ್ಟಿ ಇಂಥವ್ ಇಡ್ತಾರ. ಹಾ, ನೀವೇನ ಈ ನಮ್ನಿ ಇಟ್ಟಿರಲ್ಲ, ತಗೊಂಡ್ ಹೋಗಿರ ಏನಂತೀರಿ ಅವನ್ನ? ನೋಡ್ರಿ, ನಿಮಗ್ ತಿನ್ನಾಕ ಉಪ್ಪಿಟ್ಟು ಐತಿ, ಅಲ್ಲಿ ಕುಡಿಯಕ್ ಚಾ ಐತಿ. ಚಂದಾಗ ಚಾ ಕುಡೀರಿ, ಉಪ್ಪಿಟ್ಟು ತಿನ್ರಿ, ಸುಮ್ನೆ ನಿಮ್ ಮನಿ ದಾರಿ ಹಿಡೀರಿ ನೀವು. ನಮಗೆಲ್ಲ ಗೊತ್ತೈತಿ ಏನ್ ಇಡ್ಬೇಕು ಏನ್ ಇಡಬಾರ್ದು ಅಂತಂದು, ನಿಮ್ ಕಡೆಯಿಂದ ಹೇಳಿಸ್ಕೋಬೇಕಾಗಿಲ್ಲ. ನಾನು ಅದ ಅಂತಾನೆ, ನಮ್ ರೊಕ್ಕ ನಮ್ಮ ಮಾತು ನಮ್ಮ ಮಾವು ಸತ್ತರದು, ನಮ್ಗೆ ಬೇಕಾದ್ ನಾವ್ ಇಡ್ತೇವಿ, ನೀವೇನ್ರಿ ಕೇಳಕ್ ಅದನ್ನ?
ನೋಡ್ಬೆ ಚಿಗವ್ವ, ನಾವು ಹೊಸ ಮನ್ಯಾಗಾರ ಕುಂದ್ರಸ್ಲಿ ಹಳೆ ಮನ್ಯಾಗಾರ ಕುಂದ್ರಸ್ಲಿ, ನಿನಗೆ ಯಾಕೆ? ಸುಮ್ಮನೆ ಬಂದಿಯಾ ಮಾಲಿ ಹಾಕಿದೆ, ಸುಮ್ಮನೆ ನಿಮ್ಮ ಮನೆ ಕಡೆ ನೀವು ಹೋಗ್ಬಿಡು, ಹೆಚ್ಚಿಗೆ ಮಾತಾಡಕ್ಕೆ ಹೋಗ್ಬೇಡ ನೀನು ಇಲ್ಲಿ.
ಯಾಕಲ್ಲ, ಯಾಕೆ ಮಾತಾಡ್ಬಾರ್ದು? ಹಾಲ್ ಕಟ್ಬೇಡ ಬಾ ಇಲ್ಲಿನ್ನ, ಕೆರ ಹರಿಯಂಗ ಹೊಡಿತೇನೆ ನಿನಗೆ. ಹಾ, ಹರಿಯಂಗಲ್ಲ ಹರದ ಮ್ಯಾಗ ಹೊಡಿತೇನೆ. ಯಾಕೆ ಮೈಯಾಗ ನೆಡ್ಡೆ ನಿನಗ? ಹಿರೇ ಮನುಷ್ಯ ಸತ್ತಾನ, ಹಂಗ ಅವಮಾನ ಮಾಡಬಾರ್ದು. ಒಟ್ಟು ಚಂದಾಗಿ ಮಣ್ ಕೊಡೋದ್ ಕಲೀರಿ.
ಅಲ್ಲಿ ಬೇ ಚಿಗವ್ವ, ಇದ್ರಾಗ ಅವಮಾನ ಮಾಡಂಥದ್ದು ಏನೈತಿ? ಇವೆಲ್ಲ ನಮ್ಮ ಅಪ್ಪ ಮಾಡ್ತಿದ್ವ ಚಟ್ಗಳು, ಮತ್ತೊಂದು ಎಡಿಗಿಟ್ಟ ಮುಂದೆ.
ಅಲ್ಲ, ಎಡೆಗಿಡುವಲ್ಲಕ್ಕ ನೀವೇನ್ ಬೇಡ ಅನ್ನೋದಲ್ಲ, ಆದ್ರ ಇವತ್ತು ಇಡಬಾರ್ದು. 9 ದಿವಸದಾಗ ದಿವಸ ಅಂತ ಮಾಡ್ತಿರಲ್ಲ ಲೋಬಾನ ಹಾಕೋದು, ಅವತ್ತು ಇಡ್ಬೇಕು ಇವನ್ನೆಲ್ಲ. ತಗೊಂಡ್ ಹೋಗ್ರತ್ಲಾಗ. ಎದಕ್ಕ ಮಾಡ್ತೀರೇನ ತಿಳಿಲಿಲ್ಲದ್ರ ಊರಾಗ ಓಣ್ಯಾಗ ಹಿರಿಯರ್ನ ಕೇಳ್ಬೇಕು ಒಂಚೂರು. ಏ ಇಲ್ರಿ, ಕೇಳೋದಿಲ್ಲ ನಾವು. ಯಾಕೆ ಕೇಳ್ಬೇಕು? ನಮ್ಮ ಮನಿ ನಮ್ಮ ಮಾತು ನಮ್ಮ ರೊಕ್ಕ, ನಮ್ಗೆ ಇಷ್ಟ ಬಂದಂಗ ಮಾಡ್ತೇವೆ ನಾವು. ನೀವೇನ್ ಕೇಳ್ತೀರ ಅದನ್ನ? ಎಷ್ಟರ ಮಾತಾಡ್ತೀಲಿ ಬೆಂಡ್ಲಿ ನೀನು, ಬಾಯಿಲ್ ಮುಂದಕ ನಿನ್ ಹಂಗ ತುಪ್ಪಳನ ಹರಿತೇನೆ ನೀನು. ಹೌದಲ್ಲೇ, ಯಾಕ ಬುದ್ಧಿ ಮಾತು ಹೇಳಿದ್ರೆ ಗುದ್ದಾಡ್ತೇನ? ಬಾರ್ಲೆ ಇಲ್ಲಿ ನೀನು ಮಾಡ್ತೇನೆ ನಿನಗ. ಏ ಲಲಿತಕ್ಕ, ಹೋಲ್ ಬಿಡ ಇವ, ಅವು ಏನ್ ಮಾತ್ ಕೇಳಂಗ್ ಕಾಣಂಗಿಲ್ಲ. ಅವಕ್ ಯಾಕ ಹೇಳ್ತಿದಿ? ನಾಯಿ ತಡು ಲಕ್ಷಣ ಕಳ್ಕಂದ್ರ ನಂಗ ಆಗ್ಬಾರ್ದು ಬದುಕು. ಹೋಲ್ ಬಿಡ, ಅವ್ ನಮ್ನಿ ನಾಯಿಗಳು ಇದ್ದಂಗ ಅದಾವು, ಅವಕ್ಕೇನ್ ಹೇಳ್ತೀವ? ಹಂಗಲ್ಲಲ್ಲೇ ಶರಕ್ಕದ. ಆ ಅವಕ್ಕ ನಾಯಿಗಳು ಹೇಳ್ಬೇಕನ್ನೋದೇನಲ್ಲ, ಯಾರ ಊರನ್ನಾರ ಮಂದಿ ಬಂದಿರ್ತಾರ ಮಣ್ಣಿಗೆ ಅಂತಂದು. ಏ ಏನ ತೀರಾ ಅವ್ರ ಊರಾಗ ಈ ನಮ್ನಿ ಮಾಡಿದ್ರು ನೋಡ ವಜ್ರ ಮಣ್ಣಿಗೆ ಅಂತಂದ್ ಮಾತಾಡಂಗಿಲ್ಲ.
ಹಾ, ಅದಕ್ಕಾರ ತಿಳ್ಕೊಬಾರ್ದೇನ್ಲೇ ಇವ್ರು?
ನಾಗಣ್ಣರ ಇಲ್ಲಿ ಬಂದ್ರ ಏನು ಮಾಡೋದೈತ್ರಿ? ನಾವು ಮನೆಗೆ ಹೋಗ್ಬಿಡ ನಡ್ರಿ ನಾವು. ಇವ್ರು ನಮ್ಮ ಹೆಂಡ್ತಾರ ಯಾವಾಗಾರ ಯಾಕ ಬರಲಿ ಮನೆಗೆ. ಲೇ ಪರಮೇಶ, ಹಂಗೆ ಮಾಡ್ಬಾರ್ದು ತಡಿಲಿ. ಅವರು ಕುಡಿಸ್ಯಾರ ನಮಗೆ, ಅದಕ್ಕೆ ಅಜ್ಜಿಗೊಂದು thanks ಹೇಳೋಗಂತಡಿ. ನಾಗಣ್ಣರ ನೋಡ್ರಿ, ಇವರು ನಮಗೆ ಎಷ್ಟೊಂದು ಅನ್ಯಾಯ ಮಾಡ್ಯಾರ. ನಮಗೆ ನೋಡಿದ್ರ ಬರ್ರಿ ಕುಡಿಯೋಕಷ್ಟ ಕೊಟ್ಟಾರ. ಇಲ್ಲಿ ನೋಡಿರ ಚಿಕನು ತಂದಿಟ್ಟಾರ. ನಮಗೂ ಸ್ವಲ್ಪ ಕೊಟ್ಟಿದ್ರ ನಾವು ತಿನ್ಕಂತ ಕುಡಿತಿದ್ವಿಲ್ರಿ. ಹೌದು ನೋಡ್ಲಿ ಪರ್ಮ್ಯ, ಎಷ್ಟೊಂದು ಅನ್ಯಾಯ ಆಗೈತಲ್ಲ ನಮ್ಮಿಬ್ರಿಗೇನ. ನೋಡು, ನಮಗೂ ಒಂದು ಕೈಲಿ ಕುಡಿಯೋದು, ಒಂದು ಕೈಲಿ ತಿನ್ನೋದು, ಎಷ್ಟು ಮಜಾ ಬರ್ತಿತ್ತು ಹೌದಿಲ್ಲ? ಹಾಂ ನೋಡಿ, ಇವ್ರು ಅನ್ಯಾಯ ಮಾಡಿಬಿಟ್ರಿ ನಮಗೆ. ತಡಿ ಕೇಳೋಣ ಅವ್ರನ್ನ.
ಏನ್ ಬಂದೈತಿ ನೋಡಿ ಇವಕ್ಕ. ಹಾ, ಸತ್ ಮನೆ ಬಂದವು, ನೆಟ್ಟ ನಿಂದಿರ್ಬೇಕು ಅನ್ನಂಗ ಇಲ್ಲ. ಕುಡುಕಂದ್ ಬಂದ್ಬಿಟ್ಟವು. ಕುಡ್ದಾವ ಅಲ್ಲಾರ ಬಿದ್ದಿದ್ರ ಹಾಕತ್ತ. ಮತ್ತೆ ಇಲ್ಲಿ ಹೆಣದ ಮುಂದ್ ಬರೋಂಥದ್ದು ಏನಿತ್ತು?
ಸಾರಿ ಸಾರಿ, ಎಲ್ಲಾರ್ಗೂ ಸಾರಿ ಹೇಳ್ತೇವಿ. ಹಾಂ, ಹೋಗ ನಡಿಲೇ ಪರ್ಮೆ, ನಾ ಕೇಳ ನಡಿ ಸಾರಿನ. ಏ ತಡ್ರಿ ನಾಗಣ್ಣರ, ನಾನು ಸ್ವಲ್ಪ ಸಾರಿ ಕೇಳಿ ಬರ್ತೇನೆ ತಡ್ರಿ.
ಏ ನಿಲ್ರಿ ನಿಲ್ರಿ, ನೀವೇನ ನಮ್ಮ ಮಾವಾರ್ಗಿಟ್ಟದ್ದು ಚಿಕನ್ ತಗೊಂಡ್ ಹೋಗಿರಲ್ಲ? ಯವ್ವ, ಏನ್ ಕಾಡ್ತಾರ ಇವ್ರು ನಮ್ಮ ಮನೆಯವರು. ಸುಮ್ಮನೆ ಹೋಗಿದ್ರಕ್ಕದಿಲ್ಲನ. ಹಾ, ಚಿಕನ್ ಏನ್ ಸಿಗ್ಲಾರದ್ದ? ನಾಳೆ ತಿಥಿ ಊಟಕ್ಕೆ ಬಂದಾಗ ಸಿಕ್ತಿತ್ತ, ಅವಾಗ ತಿನ್ನಾಕ್ ಬರ್ತತ್ತ. ಈಗ ನೋಡು, ಮಂದ್ಯಾಗ ಮರ್ಯಾದೆ ತೆಗಿತಾನ. ಏನ್ ಗಂಡದ ನೈವ ಇವ ಬೋಡ್ಗೊಂಡ. ಮೊದ್ಲು ಅವ್ರವ್ರ ಗಂಡಗಳಿಗೆ ಅವ್ರ ನೆಟ್ಟ ಬುದ್ಧಿ ಹೇಳ್ಕೊಳಕ್ ಆಗಂಗಿಲ್ಲ. ಮತ್ತೊಬ್ರ ಮನೆ ಬಂದಾಗ ಹೆಂಗ್ ಇರ್ಬೇಕು, ಹೆಂಗ್ ನಡ್ಕೋಬೇಕು ಅನ್ನೋದು ಗೊತ್ತಿಲ್ಲ. ನೋಡ, ತೀರಾ ಹೆಣದ ಮುಂದೆ ಇಟ್ಟದ್ದು ಒಂದು ಚಿಕನ್ ಸಾಲ್ದಾತು, ಅದನ್ನ ತಗೊಂಡ್ ಓಡ್ ಹೋದ್ವು ಸ್ವಾದ್ಗೆಟ್ಟದ್ದು. ಮತ್ ನಮಗ್ ಹೇಳಕ್ ಬರ್ತಾರ. ಅದೇನಂತಾರಲ್ಲ, ಆಚಾರ ಹೇಳೋರ್ ಮನೆ ಮುಂದ ಆರ್ ಮಂದಿ ಬಿಡಿಕೇರ್ ಅನ್ನಂಗ ಆತು.
ಏ ತಮ್ಮ, ಬರ್ರಿಪ್ಪ ಇಲ್ಲಿ ಗಾಡಿ ಬಂದತಿ, ಗಡ ಗಡ ಗಾಡಿಗೆ ಒಂಚೂರು ನೀರ್ ಹಾಕಿ ಪೂಜೆ ಮಾಡಿ ಎತ್ ಬರ್ರಿ. ಇನ್ನ ಹೊತ್ತಾಕತಿ, ಊರಿಂದ ಪರಸ್ಥಳದಿಂದ ಜನ ಬಂದಿರ್ತಾರ. ಇನ್ನೋ ಹೋಗಿ ಹೋಗಿ ಅವ್ರವ್ರ ಊರ್ ಮುಟ್ಕೊಳ ತನಕ ಪಾಪ ಸಂಜೆನ ಆಕತಿ. ಮುಗಿಸ್ರಿ, ಬಡ ಬಡ ಕಾರ್ಯಕ್ರಮ ಮುಗಿಸ್ರಿ. ಏ ಹುಡ್ಗ, ತಗೊಳಪ್ಪ ಇದನ್ನ. ನೊಣಕ್ಕಿದ ಒಂದ್ ಚೀಲ ಒಂದ್ ಕಟ್ಟದ ಗಾಡಿ ಹಿಂದ. ಈ ಮನಿ ಹುಡುಗರು ಎಲ್ಲಿ ಹೋಗ್ಯಾವ ನೋಡು. ಒಂದಿಷ್ಟು ಜ್ವಾಳ ಬೇಕಿತ್ತು ಅವ್ರಿಗೆ ದಾನ ಕೊಡಕ, ಕೊಟ್ಟದ್ರಾಕತ್ತು. ಏ ತಮ್ಮ, ಬಾರೋ ಇಲ್ಲಿ.
ರೀ, ಜೋಳ ಕೇಳಕತ್ತಾರ. ಮತ್ತು ಚಲೋ ಚಲೋ ಒಡೆದು ಕೊಟ್ಟಿಗಿಟ್ಟೀನಿ ಜೋಳನ. ಅಲ್ಲಿ ಹಿಂದೆ ನುಸಿ ಆಗಿದ್ವು, ಗುನಿ ಪನಿ ತೆಗೆದು ಹಿಡಿದು ಕಟ್ಟಿಟ್ಟದ್ವು ಅದಾವು, ಅವನ್ನ ಕೊಡ್ರಿ. ಮತ್ತು ಮುಂದಿನ ತಕ್ಕೊಟ್ಟೆ ನೋಡವ, ನಿನ್ನ ತಲೆನ ಕೊಟ್ಟಿತೀನಿ.
ಏ ನನಗೆ ಅದೆಲ್ಲ ಏನು ಹಚ್ಚಾಡ್ಬೇಡ, ನಾನೇನು ಹೋಗೋದಿಲ್ಲ, ಹೋಗಿ ನೀನ ಕೊಡು ಹೋಗಿ. ಎಂಥ ಜೋಳ ಎಂಥವ, ನನಗೇನು ಅಷ್ಟಕ್ಕೊಂದು ಗೊತ್ತಾಗೋದಿಲ್ಲ ಅದ್ರಾಗ.
ಮುಂದಕ್ಕೆ ಒಂದು ಹೆಜ್ಜೆ ಕಿತ್ತಿಡಂಗಿಲ್ಲ ನೋಡು. ಹಾಂ, ಮಂದಿ ಏನು ಅನ್ಕಂತಾರ ಸ್ವಸ್ತ್ರ ಅಡ್ಡಾಡಿದ್ರ? ಇವಕ್ಕೇನ ಒಂದು ತಟಗರ ದುಃಖ ಐತೇನು ಮಾಸತ್ತದ್ದು, ಎಷ್ಟು ಖುಷಿಲಿ ಅಡ್ಡಾಡ್ತಾವ ಅನ್ಕೊಳೋದಿಲ್ಲನ. ಅದಕ್ಕೆ ಹೋಗಿ ನೀವ ಹೋಗಿ ಕೊಡು ಹೋಗ್ರಿ.
ಏ ಏ ಏ ಮಂದಿ ಅನ್ನೋದಂತ, ಮಂದಿ ಅನ್ನೋದ್ರಾಗ ಏನೈತಿ? ನಿಮಗೆ ಆಗಿರೋದ ಖುಷಿ ಆಗೈತಿ ಇಬ್ರಿಗೆ ಅಕ್ಕ ತಂಗಿಗೆ. ಹಾಂ, ಒಂದು ತಟಗರ ದುಃಖ ಐತೆ ನಿಮಗೆ? ಮಂದಿ ಯಾರೇನಾರ ಅಂತಾರ ಅಂತ ಕಣ್ಣೀರು ಉದ್ರಸಕತ್ತಿರ್ತಾಗ ನೀವು ಅಕ್ಕ ತಂಗಿ. ಅಯ್ಯೋ ಹಗುರ ಇಲ್ಲಿ ನೀವು, ಇಲ್ಲಾಂದ್ರೆ ನಮ್ಮ ಅಪ್ಪನ ಇಷ್ಟು ಕಡೆ ಸಾಯಿ ಹೊಡಿತಿದ್ರಿ ಅಂತ ಮಾಡಿರಿ, ಅರ್ಗುಳು ಹಾಕಿ ಸಾಯಿ ಹೊಡೆದ್ರಿ ನೀವು.
ಅಯ್ಯೋ, ನಿಮ್ಮ ಬಾಯಾಗ ತಂಗಡು ರೊಟ್ಟಿ ಹಾಕ್ಲಿ, ಏನಂತ ಮಾತಾಡ್ತೀರಿ? ಏನೋ ಗಂಡ ಮಕ್ಕಳು ಚಲೋ ಇರ್ಲಿ ಅಂತಂದು ಒಂದ್ ಎರಡು ಬಿಸಿ ರೊಟ್ಟಿ ಸುಟ್ಟು ಕೊಟ್ಟ ನೋಡಿ ನಿಮಗೆ. ಹಾಂ, ಅದಕ್ಕೆ ಚಿಕ್ಕನ್ ಬಿಟ್ಟತೇನ, ಅದಕ್ಕೆ ಮಾತಾಡಕತ್ತೀರಿ ನೀವು. ಹೊಕ್ಕಿರೇನಂತೀರಿ ಇಲ್ಲಿಂದ?
ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ, ವಾಟ್ಸಪ್ ಗ್ರೂಪ್ಗೆ ಶೇರ್ ಮಾಡ್ರಿ. ಹೆಚ್ಚು ಹೆಚ್ಚಿಗೆ ಲೈಕ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ.